ಸೊ ನಾನು ಸೆವೆನ್ ಏಯ್ಟ್ ಕೆ ಜಿಸನ್ನು ಇಳಿಸಿದ್ಮೇಲೆ ಸ್ವಲ್ಪ ಬ್ರೇಕ್ ತಗೊಂಡೆ ಅಲ್ಲಿ. ಯಾಕೆ ಅಂತಂದರೆ ನಾವು ಸಡನ್ ಆಗಿ ನಾವು ಒಂದು ಫಿಫ್ಟೀನ್ ಕೆ ಜಿಸ್ ಅಥವಾ ಟೆನ್ ಕೆ ಜಿಸನ್ನು ಡೌನ್ ಮಾಡಿದ್ದೀವಿ ಅಂತಂದರೆ ಮತ್ತೆ ನಾವು ಊಟ ತಿನ್ನೋದ್ರಿಂದ ಮತ್ತೆ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಅದು ಬೌನ್ಸ್ ಬ್ಯಾಕ್ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಬ್ರೇಕ್ ತಗೋಬೇಕು. ಸೊ ಆ ಬ್ರೇಕಲ್ಲಿ ನಾವು ಇಷ್ಟ ಬಂದಿದ್ದೆಲ್ಲ ತಿನ್ನೋ ಹಾಗಿಲ್ಲ. ಸೊ ಆ ಬ್ರೇಕಲ್ಲಿ ಏನು ಮಾಡಬೇಕಾಗುತ್ತೆ, ನಮ್ಮ ಡಯಟನ್ನು ಫಾಲೋ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನಾವು ಚೀಟ್ ಮೀಲನ್ನು ಮಾಡ್ಕೋತಾ ಬರಬೇಕಾಗುತ್ತೆ. ನಮ್ಮ ಬಾಡಿಗೆ ಲೈಕ್ ಎರಡೂ ಥರದ ಒಂದು ಫುಡ್ಡನ್ನು ನಾವು ಅಭ್ಯಾಸ ಮಾಡಿಸ್ಬೇಕಾಗುತ್ತೆ. ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ತುಂಬ ದಿನಗಳಾಗೋಯ್ತು ವಿಡಿಯೋಸನ್ನು ಮಾಡಿ. ಸೊ ಎಲ್ಲಿ ಹೋದ್ರು ಏನು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಸೊ ಒಂದೆರಡು ವಿಡಿಯೋಸನ್ನು ಪೋಸ್ಟ್ ಮಾಡಿ ಮತ್ತೆ ಕಾಣಿಸ್ಕೊಳ್ಳಿಲ್ಲ ಅಂತ ಅನ್ಕೋಬೇಡಿ. ಸೊ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಸೊ ಎಕ್ಸಾಮ್ ಬ್ಯುಸಿ ಇತ್ತು. ಸೊ ಹಾಗಾಗಿ ನಾನು ಬ್ಯುಸಿ ಇದ್ದೆ, ವಿಡಿಯೋಸ್ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಟ್ವೆಂಟಿ ಡೇಸಲ್ಲಿ ನಾನು ಸೆವೆನ್ ಕೆ ಜಿಸನ್ನು ರೆಡ್ಯೂಸ್ ಮಾಡಿದ್ದೆ. ಸೊ ಅದಾದಮೇಲೆ ನನಗೆ ಒನ್ ಕೆ ಜಿನ ರೆಡ್ಯೂಸ್ ಮಾಡೋಕ್ಕೆ ಆಲ್ಮೋಸ್ಟ್ ಒನ್ ಮಂತ್ ಹಿಡೀತು. ಅದಕ್ಕೆ ರೀಸನ್ನು ಸಹ ನಾನು ಹೇಳ್ತೀನಿ ಇವತ್ತು, ಯಾಕೆ ಒನ್ ಮಂತ್ ಹಿಡೀತು ನನಗೆ ಅಂತಂದ್ಬಿಟ್ಟು. ಸೊ ಟೋಟಲ್ ಆಗಿ ನಾನು ವೆಯ್ಟ್ ಕಮ್ಮಿ ಮಾಡಿದ್ದಿದ್ದು ಟೆನ್ ಕೆ ಜಿಸ್. ಸೊ ಈಗ ಏಯ್ಟ್ ಕೆ ಜಿಸ್ ಆಗಿದೆ. ಯಾಕೆ ಅಂತಂದರೆ ಟೂ ಕೆ ಜಿಸನ್ನು ನಾವು ಇಲ್ಲಿ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ನಾವು ಚೀಟ್ ಮೀಲ್ಸ್ ಎಲ್ಲ ಮಾಡ್ತಾ ಇರ್ತೀವಿ, ಸೊ ಅದು ಕಾನ್ಸ್ಟೆಂಟ್ ಆಗಿರಲ್ಲ. ಸೊ ಹಾಗಾಗಿ ಟೂ ಕೆ ಜಿಸ್ ವೇರಿ ಆಗುತ್ತೆ, ಮತ್ತು ಏಯ್ಟ್ ಕೆ ಜಿಸ್ಗೆ ಅದು ಬಂದು ನಿಂತ್ಕೊಳ್ಳುತ್ತೆ. So I am totally satisfied. ನನಗೆ ತುಂಬ ಖುಷಿ ಆಗುತ್ತೆ, ನಾನು ಶಾರ್ಟ್ ಪೀರಿಯಡ್ ಆಫ್ ಟೈಮಲ್ಲಿ ಇಷ್ಟು ಒಳ್ಳೆ ರಿಸಲ್ಟನ್ನು ಪಡ್ಕೊಂಡೆ ಅಂತ ಅಂದ್ಬಿಟ್ಟು. ಅದು ನಾನು ಯಾವುದೇ ರೀತಿ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ. ಸೊ ನನ್ನದೇ ಆದಂಥ ಒಂದು ಸ್ಟ್ರಾಟಜಿನ ನಾನಿಲ್ಲಿ ಫಾಲೋ ಮಾಡಿದೆ. ಡಯಟ್ ಪ್ಲ್ಯಾನನ್ನು ನಾನು ರೆಡಿ ಮಾಡಿಕೊಂಡು, ಸೊ ಟೈಮಿಂಗ್ಸ್ ಎಲ್ಲ ಸೆಟ್ ಮಾಡಿಕೊಂಡು ನಾನು ಈ ಒಂದು ಡಯಟನ್ನು ಸ್ಟಾರ್ಟ್ ಮಾಡಿದೆ. ಸೊ ಈ ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ನನಗೆ ತುಂಬಾ ಲೈಕ್ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತು ನನಗೆ. ಸೊ ಈ ಡಯಟಲ್ಲಿ ನಾನು ಏನು ಮಿಸ್ ಮಾಡಿಕೊಂಡೆ ಅನ್ನೋದಕ್ಕಿಂತ ನಾನು ಏನು ಪಡ್ಕೊಂಡೆ ಅನ್ನೋದೇ ಹೆಚ್ಚಾಗಿದೆ. ಸೊ ನಾನೇನು ಮಿಸ್ ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ಬ್ಯಾಲೆನ್ಸ್ಡ್ ಡಯಟ್ ಮಾಡ್ತಿರೋದು. ಸೊ ಎಲ್ಲ ಈಕ್ವಲ್ ಆಗಿ ನಾನು ತಗೋತಿದ್ದೀನಿ ಫುಡ್ಡನ್ನು. ಸೊ ಹಾಗಾಗಿ ನಾನು ಇಲ್ಲಿ ಏನೂ ಮಿಸ್ ಮಾಡ್ಕೊಂಡಿಲ್ಲ. ಸೊ ಬ್ಯಾಲೆನ್ಸ್ ಮಾಡಿಕೊಂಡು ನಾನು ತಗೋತಾ ಇದ್ದೀನಿ. ಸೊ ಹಾಗಾಗಿ ನಾನು ಇಲ್ಲಿ ಏನು ಕಳ್ಕೊಳ್ಳಿಲ್ಲ. ಸೊ ಎಲ್ಲ ನಾನು ಹೆಲ್ದಿಯಾಗೇ ತಿಂದಿದ್ದೀನಿ ಅಂತ ನನಗೆ ಗೊತ್ತು. ಸೊ ಕೆಲವ್ರು ಅನ್ಕೋತಾರೆ ಡಯಟ್ ಅಂತಂದರೆ ನಾವು ಎಲ್ಲವನ್ನ ಸ್ಯಾಕ್ರಿಫೈಸ್ ಮಾಡಬೇಕು ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅದು ತುಂಬ ರಾಂಗ್ ಅಸಂಪ್ಷನ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಡಯಟ್ ಮಾಡ್ತಾ ಇದ್ದೀವಿ ಅಂತಂದರೆ ನೀವೆಲ್ಲ ಬಿಟ್ಬಿಡಬೇಕು ಅಂತ ಅರ್ಥ ಅಲ್ಲ. ಸೊ ನೀವೇನು ತಗೊಳ್ತಿದ್ದೀರಾ ಅದರ ಕ್ವಾಂಟಿಟಿ ಹಾಗೆ ಕ್ಯಾಲ್ರೀಸನ್ನು ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಸೊ ಅದು ನಿಮಗೆ ಸ್ವೀಟ್ ಆಗಿರ್ಬೋದು ಅಥವಾ ನಾನ್ ವೆಜ್ ಆಗಿರ್ಬೋದು, ಲೈಕ್ ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಏನೇ ಆಗಿರ್ಬೋದು. ಸೊ ಒನ್ಸ್ ನೀವು ಅದರಲ್ಲಿರುವಂತಹ ಕ್ಯಾಲೋರೀಸನ್ನು ತಿಳ್ಕೊಬಿಟ್ರೆ ಸೊ ನಿಮಗೆ ನೀವು ಮಾಡ್ತಿರೋಂತಹ ಡಯಟ್ಗೂ ಒಂದು ಅರ್ಥ ಇರುತ್ತೆ. ಸೊ ನಿಮಗೆ ಕ್ಯಾಲರೀಸ್ ಎಷ್ಟಾಗಿದೆ, ಬಾಡಿಗೆ ಎಷ್ಟು ಬೇಕು ಅಂತ ದಿನಕ್ಕೆ ನೀವು ತಿಳ್ಕೊಬಿಟ್ರೆ ಸೊ ನಿಮ್ಗೆ ಯಾವುದೇ ಕಾರಣಕ್ಕೂ ನೀವು ಮತ್ತೆ ವೆಯ್ಟ್ ಪುಟ್ ಆನ್ ಆಗಲ್ಲ. ಸೊ ಇದು ಮೇನ್ ಸೀಕ್ರೆಟ್ ಡಯಟಲ್ಲಿ. ಸೊ ನಾವು ರೆಗ್ಯುಲರ್ ಆಗಿ ನಮ್ಮ ರೊಟೀನ್ ಯಾವ ರೀತಿ ಇರುತ್ತೋ, ಬೆಳಗ್ಗೆ ಎದ್ದು ನಾವು ಯಾವ ರೀತಿ ಕೆಲಸಗಳನ್ನ ಮಾಡ್ಕೋತೀವೋ, ನಮ್ಮ ಡೈಲಿ ರೊಟೀನ್ ಏನೇನಿರುತ್ತೋ, ಸೊ ಅದರಲ್ಲೂ ಈ ಡಯಟ್ ಒಂದು ಪಾರ್ಟ್ ಅಂತಾನೆ ನಾವು ಅನ್ಕೋಬೇಕು. ಸೊ ರೆಗ್ಯುಲರ್ ಆಗಿ ಇದನ್ನ ನಾವು ಪ್ರಾಕ್ಟೀಸ್ ಮಾಡಬೇಕು. ವೀಕೆಂಡಲ್ಲಿ ನಿಮ್ಗೆ ಇಷ್ಟ ಬಂದಿರೋ ಥರ ನೀವಿರ್ಬೋದು, ನಿಮ್ಗೆ ಇಷ್ಟ ಬಂದಿರೋದನ್ನ ನೀವು ತಿನ್ಬೋದು, ಎಂಜಾಯ್ ಮಾಡ್ಬೋದು. ಬಟ್ ವೀಕ್ ಡೇಸಲ್ಲಿ ನೀವು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ಬೇಕಾಗುತ್ತೆ. ಸೊ ನಾನು ಫಾಲೋ ಮಾಡಿದ್ದು ಅದನ್ನೇ. ಸೊ ಈ ಗ್ಯಾಪಲ್ಲಿ ನನಗೆ ತುಂಬಾನೇ ಲೈಕ್ ಕ್ರೇವಿಂಗ್ಸ್ ಜಾಸ್ತಿ ಆಗೋಯ್ತು. ಯಾಕಂದರೆ ಆಲ್ಮೋಸ್ಟ್ ಒನ್ ಮಂತ್ವರೆಗೂ ನಾನು ತುಂಬ ಕಂಟ್ರೋಲ್ ಮಾಡ್ಕೊಂಡಿದ್ದೆ. ನನ್ನ ಕಣ್ಮುಂದೆ ಏನಿದ್ರು ನಾನು ತುಂಬ ಕಂಟ್ರೋಲ್ ಮಾಡ್ಕೋತಿದ್ದೆ. ಒನ್ಸ್ ನಾನು ಸೆವೆನ್ ಕೆ ಜಿ ಡೌನ್ ಆದಮೇಲೆ ಎಲ್ಲರೂ ಹೇಳಕ್ ಸ್ಟಾರ್ಟ್ ಮಾಡಿದ್ರು, ನಿನ್ನ ಫೇಸ್ ಡಲ್ ಆಗ್ತಾ ಇದೆ, ಸೊ ತುಂಬ ವೀಕ್ ಆದಂಗೆ ಅನಿಸ್ತಿದೀಯಾ ನೀನು, ಅದು ಇದು ಅಂತ ಅಂದ್ಬಿಟ್ಟು. ಸೊ ನಾನು ಸೆವೆನ್ ಏಯ್ಟ್ ಕೆ ಜಿಸನ್ನು ಇಳಿಸಿದ್ಮೇಲೆ ಸ್ವಲ್ಪ ಬ್ರೇಕ್ ತಗೊಂಡೆ ಅಲ್ಲಿ. ಯಾಕೆ ಅಂತಂದರೆ ನಾವು ಸಡನ್ ಆಗಿ ನಾವು ಒಂದು ಫಿಫ್ಟೀನ್ ಕೆ ಜಿಸ್ ಅಥವಾ ಟೆನ್ ಕೆ ಜಿಸನ್ನು ಡೌನ್ ಮಾಡಿದೀವಿ ಅಂತಂದರೆ ಮತ್ತೆ ನಾವು ಊಟ ತಿನ್ನೋದ್ರಿಂದ ಮತ್ತೆ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಅದು ಬೌನ್ಸ್ ಬ್ಯಾಕ್ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಬ್ರೇಕ್ ತಗೋಬೇಕು. ಸೊ ಆ ಬ್ರೇಕಲ್ಲಿ ನಾವು ಇಷ್ಟ ಬಂದಿದ್ದೆಲ್ಲ ತಿನ್ನೋ ಹಾಗಿಲ್ಲ. ಸೊ ಆ ಬ್ರೇಕಲ್ಲಿ ಏನು ಮಾಡಬೇಕಾಗುತ್ತೆ, ನಮ್ಮ ಡಯಟನ್ನು ಫಾಲೋ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನಾವು ಚೀಟ್ ಮೀಲನ್ನು ಮಾಡ್ಕೋತಾ ಬರಬೇಕಾಗುತ್ತೆ. ನಮ್ಮ ಬಾಡಿಗೆ ಲೈಕ್ ಎರಡೂ ಥರದ ಒಂದು ಫುಡ್ಡನ್ನು ನಾವು ಅಭ್ಯಾಸ ಮಾಡಿಸ್ಬೇಕಾಗುತ್ತೆ. ಸೊ ನಾನೇನು ಮಾಡಿದೆ, ಡಯಟ್ ಬ್ಯಾಲೆನ್ಸ್ಡ್ ಡಯಟ್ ಮಾಡ್ತಾ ಹೋದವಳು ನಾನು ಆಗಾಗ ಚೀಟ್ ಮೀಲ್ ಕೊಡ್ತಾ ಬಂದೆ. ಸೊ ನನ್ನ ಕ್ರೇವಿಂಗ್ಸನ್ನು ಕಂಟ್ರೋಲ್ ಮಾಡಿಕೊಂಡು ಬಂದೆ ನಾನು. ಸೊ ಹಾಗಾಗಿ ನನ್ನ ವೆಯ್ಟ್ ಈಗ ಕಾನ್ಸ್ಟೆಂಟ್ ಆಗಿದೆ. ಸೊ ಸಿಕ್ಸ್ಟಿ ಕೆ ಜಿಸ್ಗೆ ಬಂದು ನಿಂತಿದೆ. ಸೊ ಸಿಕ್ಸ್ಟಿ ಏಯ್ಟ್ ಇದ್ದವಳು ಸಿಕ್ಸ್ಟಿ ಕೆ ಜಿಸ್ ಆಗಿದ್ದೀನಿ. ಸೊ ತುಂಬಾನೇ ಖುಷಿ ಆಗುತ್ತೆ ನನಗೆ. ಸೊ ಇನ್ನೂ ತುಂಬಾನೇ ಇದೆ ನಾನು ವೆಯ್ಟ್ ಲಾಸ್ ಆಗೋದು. ಸೊ ಪ್ರೆಸೆಂಟ್ ನಾನೀಗ ಇಲ್ಲಿ ಬ್ರೇಕ್ ತಗೋತಾ ಇದ್ದೀನಿ. ಸೊ ಬ್ರೇಕ್ ಬಂದು ಒಂದು ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ವರೆಗೂ ನಾನು ಬ್ರೇಕ್ ತಗೋತೀನಿ. ಸೊ ಈ ಫಿಫ್ಟೀನ್ ಡೇಸಲ್ಲಿ ನನಗೆ ಇಷ್ಟ ಬಂದಿರೋದು ನಾನು ತಿಂತೀನಿ, ಇಷ್ಟ ಆಗಿರೋ ಥರ ನಾನು ಇರ್ತೀನಿ. ನೈ ನೈಟ್ ಟೈಮು ತಿನ್ಬೋದು, ಮಿಡ್ ನೈಟ್ಸ್ ತಿನ್ಬೋದು. ಸೊ ಈ ಥರ ನನ್ನ ಕ್ರೇವಿಂಗ್ಸನ್ನು ನಾನು ಕಂಟ್ರೋಲ್ ಮಾಡ್ಕೋಬೋದು. ಸೊ ಇದಾದ್ಮೇಲೆ ನಾನು ಮತ್ತೆ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕಾಗುತ್ತೆ. ಸೊ ನಾನು ಏನೇ ತಿಂದರೂ ಮತ್ತೆ ನನಗೆ ವೆಯ್ಟ್ ಬೌನ್ಸ್ ಬ್ಯಾಕ್ ಆಗಬಾರ್ದು. ಸೊ ಹಾಗಾಗಿ ಅದ್ರ ಬಗ್ಗೆನೂ ನಾನು ಗಮನ ಕೊಡಬೇಕು. ಇನ್ನು ಈ ಡಯಟಲ್ಲಿ ಇಂಪಾರ್ಟೆಂಟ್ ಪಾರ್ಟ್ ಏನಪ್ಪಾ ಅಂತಂದ್ರೆ, ಡಯಟ್ ಯಾವತ್ತೂ ನಮಗೆ ಬೋರ್ ಆಗಬಾರ್ದು. ನಾವು ಮಾಡುವಂತಹ ಡಯಟ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ಬೇಕು. ಹಾಗೆ ರೆಸಿಪೀಸ್ ನಮಗೆ ಮತ್ತೆ ಅದನ್ನ ಮಾಡ್ಕೊಂಡು ತಿನ್ಬೇಕು ಅಂತ ಅನ್ನಿಸ್ಬೇಕು. ಲೈಕ್ ನಾವು ಬೇರೆ ಯಾರಿಗಾದ್ರೂ ಕೊಟ್ಟರು ಅವರು ಅಪ್ರಿಷಿಯೇಟ್ ಮಾಡಬೇಕು ನಿಮ್ಮನ್ನ, ಲೈಕ್ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಿಮ್ಮ ಪ್ಲೇಟನ್ನು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಳ್ಳಿ. ಡೆಕೋರೇಟ್ ಅಂತಂದ್ಬಿಟ್ರೆ ಅದಕ್ಕೆ ಹೂವೆಲ್ಲ ಇಟ್ಟು ಡೆಕೋರೇಷನ್ ಅಲ್ಲ. ಸೊ ತುಂಬ ಒಂಥರ ಸಲಾಡ್, ಒಂದು ಬೌಲ್ ಸಲಾಡ್, ಸ್ವಲ್ಪ ಪಲ್ಯ, ಅದ್ರ ಜೊತೆಗೆ ಒಂದು ರೋಟಿ, ಕುಕುಂಬರ್, ಈ ಥರ ಸ ಎಲ್ಲ ನೀವು ಪ್ಲೇಟನ್ನು ಅರೇಂಜ್ ಮಾಡ್ಕೋಬೇಕಾಗುತ್ತೆ. ಸೊ ಫ್ರೂಟ್ಸ್ ಇದ್ರೆ ಫ್ರೂಟ್ಸ್, ಈ ರೀತಿ ನೀವು ಅರೇಂಜ್ ಮಾಡಿಕೊಂಡು ಅದನ್ನು ನೀಟಾಗಿ ನೀವು ತಿನ್ಬೇಕಾಗುತ್ತೆ. ಸೊ ಈ ರೀತಿ ನೀವು ನಿಮ್ಮ ಲಂಚ್ ಹಾಗೂ ಡಿನ್ನರನ್ನು ಎಂಜಾಯ್ ಮಾಡಿಕೊಂಡು ತಿನ್ನೋದ್ರಿಂದ ಬೇಗ ನೀವು ವೆಯ್ಟ್ ಡೌನ್ ಆಗ್ತೀರಾ. ಇದರ ಜೊತೆ ಜೊತೆಗೆ ನೀವು ನೀರನ್ನು ಕುಡಿತಾ ಇರಬೇಕು. ಸೊ ಡಯಟಲ್ಲಿದ್ದಾಗ ಮುಖ್ಯವಾಗಿ ನೀರು ಕುಡಿಯೋದನ್ನ ಮರಿಬಾರ್ದು. ನೀರು ಚೆನ್ನಾಗಿ ಕುಡಿದ್ರೇನೆ ವೆಯ್ಟ್ ಲಾಸ್ ಆಗೋದು. ಯಾವತ್ತು ನಾವು ನೀರು ಕಮ್ಮಿ ಕುಡ್ದಿರ್ತೀವೋ ಸೊ ಅವತ್ತು ವೆಯ್ಟ್ ಕಮ್ಮಿ ಆಗಿರಲ್ಲ, ನಮಗೆ ಕಾನ್ಸ್ಟೆಂಟ್ ಆಗಿರುತ್ತೆ. ವೆಯ್ಟ್ ಲಾಸ್ ಆಗಬೇಕು ಅಂತಂದರೆ ನೀವು ನೀರನ್ನು ಚೆನ್ನಾಗಿ ಕುಡಿಬೇಕು. ಸೊ ಹಾಗಾಗಿ ನೀರು ಕುಡಿಯೋದನ್ನ ಮರಿಬೇಡಿ. ಇನ್ ಇನ್ನೊಂದೇನಪ್ಪ ಅಂತಂದರೆ ನಿದ್ದೆ. ನಿದ್ದೆ ಚೆನ್ನಾಗಿ ಮಾಡಬೇಕು, ಕರೆಕ್ಟ್ ಟೈಮ್ಗೆ ನಿದ್ದೆ ಮಾಡಬೇಕು. ನನಗಂತೂ ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಮಂತಿಂದ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ದೀನಿ. ನನಗೆ ಯಾವುದೇ ಸ್ಟ್ರೆಸ್ ಇಲ್ಲ. ಹಾಗೆ ನೆಗಡಿ, ಕೆಮ್ಮು ಈ ಥರದ್ದು ಯಾವುದನ್ನು ನಾನು ನೋಡಲಿಲ್ಲ. ವಾರದಲ್ಲಿ ಒಂದ್ಸರಿ ಆದರೂ ಕೆಮ್ಮು, ನೆಗಡಿ ಏನಾದರೂ ಒಂದು ಸ್ವಲ್ಪ ಆದರೂ ನನಗೆ ಸಿಂಪ್ಟಮ್ಸ್ ಕಾಣಿಸ್ಕೊಳ್ತಾ ಇತ್ತು. ಬಟ್ ಈಗ ಒನ್ ಆ್ಯಂಡ್ ಹಾಫ್ ಮಂತಿಂದ ನನಗೆ ಯಾವುದೇ ಪೇಯ್ನ್ಸ್ ಆಗಿರ್ಬೋದು, ನೆಗಡಿ ಆಗಿರ್ಬೋದು, ಜ್ವರ ಆಗಿರ್ಬೋದು, ಕೆಮ್ಮು ಆಗಿರ್ಬೋದು, ಹೊರಗಡೆ ಏನಾದರೂ ನಾನು ತಿನ್ಕೊ ಬಂದರೂ ಚೀಟ್ ಮೀಲ್ ಮಾಡಿದ್ರು ನನಗೇನೂ ಆಗಲ್ಲ. ಅದಕ್ಕೂ ಮುಂಚೆ ನಾನು ಏನಾದರೂ ಚೀಟ್ ಮೀಲ್ ಮಾಡಿ ಅದೇನಾದರೂ ಒಂದು ಸ್ವಲ್ಪ ಲೈಕ್ ಹೆಚ್ಚು ಕಮ್ಮಿ ಇದ್ರೂ ಫುಡ್ ನನಗೆ ಬೇಗ ಫುಡ್ ಪಾಯ್ಸನ್ ಆಗೋದು ಈ ಥರದ್ದೆಲ್ಲ ಆಗ್ಬಿಡ್ತಾ ಇತ್ತು. ಬಟ್ ಈಗ ನನಗೆ ಇಮ್ಯೂನ್ ಪವರ್ ಅನ್ನೋದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಸೊ ನಾನು ಏನೇ ಮಾಡಿದ್ರು ನನ್ನ ಬಾಡಿ ಅದನ್ನು ಅಕ್ಸೆಪ್ಟ್ ಮಾಡ್ತಾ ಇದೆ. ಸೊ ಅಷ್ಟು ಸ್ಟ್ರಾಂಗ್ ಆಗ್ತಾ ಬರ್ತಿದ್ದೀನಿ ನಾನು. ಸೊ ಅದು ತುಂಬ ಒಳ್ಳೆ ವಿಚಾರ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನನ್ನ ಹೇರ್ ಫಾಲ್ ಬಗ್ಗೆ ಮಾತಾಡೋದಾದ್ರೆ, ಹೇರ್ ಫಾಲ್ ಅನ್ನೋದು ನನಗೆ ಯಾವಾಗಲೂ ಇತ್ತು ಅಂತ ಹೇಳ್ಕೋಬೇಕೀಗ. So one and half month back ನನಗೆ ಹೇರ್ ಫಾಲ್ ಅನ್ನೋದು ಹೆವಿ ಆಗಿತ್ತು. ಸೊ ಈಗ ಹೇರ್ ಫಾಲ್ ಅನ್ನೋದು ತುಂಬ ಕಂಟ್ರೋಲಿಗೆ ಬಂದಿದೆ. ಕಂಟ್ರೋಲ್ಗೆ ಬಂದಿದೆ ಏನು, ಹೇರ್ ಫಾಲ್ ಅನ್ನೋದೇ ಸ್ಟಾಪ್ ಆಗೋಗಿದೆ ನನಗೆ. ತುಂಬ ಜನ ಕೇಳ್ತಿರ್ತಾರೆ ನನಗೆ ಹೇರ್ ಫಾಲ್ ತುಂಬ ಆಗ್ತಿದೆ ಏನು ಮಾಡೋದು ಅಂತ ಅಂದ್ಬಿಟ್ಟು. ನಾನು ಕೇಳ್ದವ್ರಿಗೆಲ್ಲ ನಾನು ಒಂದನ್ನೇ ಹೇಳೋದು, ಕರೆಕ್ಟ್ ಟೈಮ್ಗೆ ಊಟ ಮಾಡಿ, ಕರೆಕ್ಟ್ ಟೈಮ್ಗೆ ನಿದ್ದೆ ಮಾಡಿ, ಯೋಚನೆ ಮಾಡಬೇಡಿ ಅಂತ ಅಂದ್ಬಿಟ್ಟು. ಸೊ ಯಾಕೆ ಅಂತಂದರೆ ಇದನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ. ಸೊ ನಾನು ಫಾಲೋ ಮಾಡೋದನ್ನೇ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಸಿಂಪಲ್, ನಾನು ಇನ್ನೇನು ಇಲ್ಲಿ ಮ್ಯಾಜಿಕ್ ಏನು ಮಾಡ್ತಾ ಇಲ್ಲ. ಅದ್ರ ಜೊತೆ ಜೊತೆಗೆ ಮೆಡಿಟೇಷನ್, ಸ್ವಲ್ಪ ಫಿಸಿಕಲ್ ಎಕ್ಸಸೈಸ್ ಇದೆಲ್ಲ ಇರುತ್ತೆ. ಸೊ ಈ ಥರ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ನಿಮ್ಮ ಹೇರ್ ಫಾಲ್ ಅನ್ನೋದು ಸಹ ಬೇಗ ಕಂಟ್ರೋಲಿಗೆ ಬರುತ್ತೆ. ಅದು ಇನ್ನೂ ಫಾಸ್ಟಾಗಿ ಕಂಟ್ರೋಲ್ ಆಗಬೇಕು ಅಂತಂದರೆ ನೀರು ಚೆನ್ನಾಗಿ ಕುಡೀರಿ. ಸೊ ಇದು ಒನ್ ಟೂ ಡೇಸ್ ನೀವು ಅಬ್ಸರ್ವ್ ಮಾಡಿ ನೋಡಿ, ನೀವು ಚೆನ್ನಾಗಿ ನೀರು ಕುಡಿಯೋದ್ರಿಂದ ಹೇರ್ ಫಾಲ್ ತುಂಬ ಬೇಗನೆ ಕಂಟ್ರೋಲ್ ಆಗುತ್ತೆ. ಅದ್ರ ಜೊತೆಗೆ ನೀವು ಫ್ರೂಟ್ಸನ್ನು ತಗೋಬೇಕು, ವೆಜಿಟೇಬಲ್ ಜ್ಯೂಸಸನ್ನು ತಗೋಬೇಕು, ಎಳ್ನೀರು ತಗೋಬೇಕು, ಆದಷ್ಟು ಲಿಕ್ವಿಡ್ ಐಟಮ್ಸನ್ನು ತಗೊಳ್ಳಿ. ಸೊ ಇದರಿಂದ ಬೇಗ ಹೇರ್ ಫಾಲ್ ಕಂಟ್ರೋಲ್ಗೆ ಬರುತ್ತೆ. Next skin improvements. Skin improvements ಬಗ್ಗೆ ನೀವೇ ನನಗೆ ಹೇಳಬೇಕು. ಯಾಕೆ ಅಂತಂದರೆ ನನಗೆ ಪಿಂಪಲ್ಸ್ ಎಲ್ಲ ಜಾಸ್ತಿ, ನೀವು ಲಾಸ್ಟ್ ವಿಡಿಯೋಸಲ್ಲೆಲ್ಲ ನೋಡಿರ್ಬೋದು. ಸೊ ಸ್ಕಿನ್ ತುಂಬ ಡಲ್ ಆಗಿತ್ತು. ಬಟ್ ಈಗ ರಾತ್ರಿ ಆಗೋಗಿದೆ ಆಲ್ಮೋಸ್ಟ್. ನಾನು ಯಾವುದೇ ಒಂದು ಲೈಟ್ಸ್ ಏನೂ ಹಾಕ್ಕೊಂಡಿಲ್ಲ ಇಲ್ಲಿ. ಸೊ ವಿತೌಟ್ ಮೇಕಪ್ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಯಾವುದೇ ಕ್ರೀಮ್ಸ್ ಆಗಿರ್ಬೋದು ಏ ಏನೂ ಇಲ್ಲ. ಇದು ಬೆಳಗ್ಗೆ ನಾನು ರಂಗೋಲಿ ಹಾಕಿರುವಂತಹ ಕಲರ್ ಅಷ್ಟೇ ನೋಡಿ, ಏನು ಕ್ರೀಮ್ಸ್ ಏನೂ ಹಾಕ್ಕೊಂಡಿಲ್ಲ, ನೀವು ನೋಡ್ಬೋದು. ಸೊ ಸ್ಕಿನ್ ಎಷ್ಟು ಗ್ಲೋ ಇದೆ ಅಂತನ್ಬಿಟ್ಟು. ಸೊ ಲಾಸ್ಟ್ ವಿಡಿಯೋಲ್ಲೇ ನಾನು ನಿಮಗೆ ಹೇಳಿದ್ದೆ, ಬೆಳಗ್ಗೆ ರೆಡಿ ಆದರೆ ನಾನು ಮತ್ತೆ ರಾತ್ರಿ ಮಲ್ಗೋವಾಗಲೇ ನಾನು ಫೇಸ್ ವಾಶ್ ಮಾಡಿ ಮಲ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಸೊ ಅಷ್ಟು ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೀನಿ ನನ್ನ ಸ್ಕಿನ್ನನ್ನು, ಆದರೂ ಇಷ್ಟು ಹೆಲ್ದಿಯಾಗಿ ಗ್ಲೋ ಆಗ್ತಿದೆ. ಏನೆಲ್ಲ ಎಫರ್ಟ್ ಆಗ್ತಿದೆ ಕ್ರೀಮ್ಸ್ ಎಲ್ಲ ತಗೊಂಡು. ಸೊ ಮಾರ್ಕೆಟಲ್ಲಿ ಏನೆಲ್ಲ ಸಿಗುತ್ತೆ ಕ್ರೀಮ್ಸ್, ಸೊ ಅದನ್ನೆಲ್ಲ ಯೂಸ್ ಮಾಡ್ತಾ ಇದ್ದೆ, ಲೈಕ್ ಸ್ಕಿನ್ ಗ್ಲೋ ಆಗಲಿ, ಅಟ್ಲೀಸ್ಟ್ ಕ್ಲಿಯರ್ ಆಗಿರಲಿ ಅಂತ ಅಂದ್ಬಿಟ್ಟು. ಸೊ ನನ್ನ ಕೈಯಲ್ಲೇ ಬಂಗಾರ ಇಟ್ಕೊಂಡು ಊರೆಲ್ಲ ರೌಂಡ್ ಹೊಡೆದಂಗೆ ಆಯಿತು ನನಗೆ. ಸೊ ಈಗ ನನಗೆ ಎಲ್ಲ ಪ್ರಾಬ್ಲಮ್ಸ್ಗೂ ಒಂದೇ ಸೊಲ್ಯೂಷನ್ ಆದಂಗೆ ಆಯಿತು ನನಗೆ. ಸೊ ಸ್ಕಿನ್ ಸಹ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಿದೆ. ಸೊ ನಾನೇನು ಹೇಳೋದು ಅಂತಂದರೆ, ನೀವು ಡಯಟ್ ಮಾಡಿ ಬಿಡಿ, ಅಟ್ಲೀಸ್ಟ್ ನಿಮ್ಮ ಹೆಲ್ತ್ ಕಡೆ ಗಮನ ಕೊಡಿ. ಸೊ ನಿಮ್ಮ ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕಾದರೂ ಒಳ್ಳೆ ಒಂದು ಫುಡ್ಡನ್ನು ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ನೀವು ತಗೊಳ್ಳೋಂತಹ ಊಟದಲ್ಲಿ ಉಪ್ಪು ಖಾರನ ಕಮ್ಮಿ ಮಾಡಿದ್ರೆ ಸಾಕು, ನೀವು ಆಲ್ಮೋಸ್ಟ್ ವೆಯ್ಟ್ ಲಾಸ್ ಆದಂಗೆನೆ. ಹಾಗೆ ನೀವು ಕರೆಕ್ಟ್ ಟೈಮ್ಗೆ ಊಟ ತಗೋಬೇಕು. ಆರು ಗಂಟೆ ಒಳಗಡೆ ನೀವು ಊಟ ಮಾಡೋ ಥರ ಇರಲಿ ನೈಟ್. ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ನೀವು ಒನ್ ಮಂತಲ್ಲಿ ಅಟ್ಲೀಸ್ಟ್ ಫೈವ್ ಕೆ ಜಿಸ್ ಆದರೂ ರೆಡ್ಯೂಸ್ ಆಗ್ತೀರಾ. ಯಾಕಂತಂದ್ರೆ ಇದು ಈ ಬರೀ ಇದನ್ನೇ ಪ್ರಾಕ್ಟೀಸ್ ಮಾಡಿ ನಾನು ವೆಯ್ಟ್ ಲಾಸ್ ಮಾಡಿದ್ದೀನಿ. ಆ್ಯಕ್ಚುಲಿ ಸಮ್ ಟೈಮ್ಸ್ ನಾನು ಏನಾದರೂ ಚೀಟ್ ಮೀಲ್ ಮಾಡಬೇಕು ಅಂತಂದ್ರೆ ನನ್ನ ಚೀಟ್ ಮೀಲ್ ಸಹ ಸಿಕ್ಸ್ ಓ ಕ್ಲಾಕ್ ಒಳಗಡೆನೆ ಮುಗ್ದೋಗಿರುತ್ತೆ. ಸೊ ಹಾಗಾಗಿ ನಾನು ನೆಕ್ಸ್ಟ್ ಡೇ ಬಂದು ವೆಯ್ಟ್ ಚೆಕ್ ಮಾಡಿದ್ರು ಆ ವೆಯ್ಟ್ ರೈಸ್ ಆಗಿರಲ್ಲ. ಸೊ ನನಗೆ ಏನಿದು ಮ್ಯಾಜಿಕ್ ಏನನ್ನ ನಡೀತಾ ಅಂತ ಅನಿಸ್ತಿರುತ್ತೆ ಸಮ್ ಟೈಮ್ಸ್. ಯಾಕೆ ಅಂತಂದ್ರೆ ನೀವೇನು ತಿಂತೀರಾ, ಸೊ ಯಾವ ಟೈಮಲ್ಲಿ ತಿಂತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ಆದಷ್ಟು ನೀರನ್ನು ಚೆನ್ನಾಗಿ ಕುಡಿಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು, ಯಾವುದೇ ರೀತಿ ಸ್ಟ್ರೆಸ್ಸನ್ನು ತಗೋಬಾರ್ದು. ಸೊ ಸ್ಟ್ರೆಸ್ ತಗೊಂಡ್ರು ವೆಯ್ಟ್ ಲಾಸ್ ಆಗಲ್ಲ. ಸೊ ವೆಯ್ಟ್ ಗೈನ್ ಆಗ್ತೀರಾ ನೀವು ಸ್ಟ್ರೆಸ್ ತಗೊಂಡು ತಗೊಂಡಿದ್ದೀರಾ ಅಂತಂದ್ರೆ. ಹಾರ್ಮೋನ್ಸ್ ಅನ್ನೋದು ತುಂಬಾ ಇಂಬ್ಯಾಲೆನ್ಸ್ ಆಗ್ಬಿಡುತ್ತೆ. ಸೊ ಅದರಲ್ಲೂ ಹೆಣ್ಮಕ್ಳಿಗೆ ತುಂಬಾ ಸ್ಟ್ರೆಸ್ ತಗೊಳ್ಳೋದು, ನಿಮ್ಗೆ ಟೆನ್ಷನ್ ಕೊಡೋರು ತುಂಬಾ ಜನ ಇರ್ತಾರೆ. ಬಟ್ ಆದ್ರೂ ನೀವು ಆದಷ್ಟು ಕಾಮ್ ಆಗಿರ್ಬೇಕು. ಆ ಟೈಮಲ್ಲಿ ನಿಮ್ಗೆ ಟೆನ್ಷನ್ ಆಗ್ತಿದೆ ಅಂತಂದ್ರೆ ನೀವು ಆ ಪ್ಲೇಸಿಂದ ಸ್ವಲ್ಪ ದೂರ ಇರೋದಕ್ಕೆ ಟ್ರೈ ಮಾಡಿ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲನ್ನು ಮೊದಲನೇ ಬಾರಿ ವಿಸಿಟ್ ಮಾಡಿದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ.